ಹೋರಾಟ ಗೆಲ್ಲಲೇಬೇಕು, ಬಡ ಜನರಿಗೆ ಭೂಮಿ ವಸತಿ ಹಕ್ಕು ದಕ್ಕಲೇಬೇಕು. ಸುಮ್ಮನಿದ್ದರೆ ಭೂಮಿ ವಸತಿ ದಕ್ಕದು, ಹೋರಾಡಿದರೆ ಮಾತ್ರ ಜಯ ನಮ್ಮದು. ಸ್ವಾತಂತ್ರ್ಯದ ನಂತರದಲ್ಲಿ ಕೂಡ ಕಮ್ಯುನಿಸ್ಟ್ ಪಕ್ಷಗಳು ಬಡ ಜನರ ಈ ವಿಷಯಗಳನ್ನು, ಭೂಮಿ ಮತ್ತು ಮನೆ ವಸತಿಯ ವಿಷಯವನ್ನು ಎತ್ಕೊಂಡು ದೊಡ್ಡ ದೊಡ್ಡ ಹೋರಾಟಗಳನ್ನು ನಡೆಸಿದ್ದಾರೆ. ದೇಶಾದ್ಯಂತ ಅಂಥ ಹಲವಾರು ಹೋರಾಟಗಳು ನಡೆದ ಫಲವಾಗಿ ಭಾರತ ದೇಶದಲ್ಲಿ ಭೂ ಸುಧಾರಣಾ ಕಾಯ್ದೆಗಳು ಜಾರಿಗೆ ಬಂದವು. ಆದರೆ ಅದು ಕರ್ನಾಟಕದಲ್ಲಿ ಒಂದು ಮಟ್ಟಿಗೆ ಯಶಸ್ವಿ ಆಯಿತು ಹೊರತು ಭಾರತ ದೇಶದಲ್ಲಿ ಅಷ್ಟು ಯಶಸ್ವಿ ಆಗಿಲ್ಲ ಅನ್ನೋದು ನಮಗೆ ಕಾಣ್ತದೆ. ಕರ್ನಾಟಕದಲ್ಲಿ ಅದರ ನಂತರ 70ರ ದಶಕದಲ್ಲಿ ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಆದ ನಂತರ ತಲೆಮಾರುಗಳಿಂದ ಸರ್ಕಾರಿ ಭೂಮಿಗಳಲ್ಲಿ ಉಳುಮೆ ಮಾಡ್ಕೊತ ಸರ್ಕಾರಕ್ಕೆ ಅರ್ಜಿಗಳನ್ನು ಸಲ್ಲಿಸ್ಕೊತ ಬಂದಿದ್ದಂಥ ಬಗರ್ಹುಕುಂ ಸಾಗುವಳಿದಾರರ ವಿಷಯವನ್ನು ಕೈಗೆತ್ತಿಕೊಂಡು ದೊಡ್ಡ ಹೋರಾಟಗಳನ್ನು ನಡೆಸ್ತು. ಅದೇ ರೀತಿ ಸರ್ಕಾರಿ ಭೂಮಿಗಳಲ್ಲಿ ಮನೆಗಳು ಕಟ್ಟಿಕೊಂಡು, ಗುಡಿಸಲು ಕಟ್ಟಿಕೊಂಡು ವಾಸ ಮಾಡ್ತಿರತಕ್ಕಂಥ ಬಡ ಜನರ ಪ್ರಶ್ನೆಯನ್ನು ಕೂಡ ಸರ್ಕಾರದ ಮುಂದಿಟ್ಟು ದೀರ್ಘ ಹೋರಾಟ ಮಾಡಿತು. ಈ ಭೂಮಿ ಮತ್ತು ವಸತಿ ರಹಿತರು ಅಂತಂದರೆ ಹೆಚ್ಚಿನವರು ದಲಿತರು, ಆದಿವಾಸಿಗಳು, ಅಲೆಮಾರಿಗಳು ಮತ್ತು ಇನ್ನಿತರ ತೀರಾ ಸಣ್ಣ ಪುಟ್ಟ ಜನಸಮುದಾಯಗಳು, ಕಡು ಬಡವರಾಗಿದ್ದರು. ಹಾಗಾಗಿ ಇವರೆಲ್ಲರ ವಿಷಯಗಳನ್ನ ತಗೊಂಡು ಹೋರಾಟ ಮಾಡ್ತಾ ಫಾರಂ ನಂಬರ್ 50, ಫಾರಂ ನಂಬರ್ 53 ನಂತರದಲ್ಲಿ ಅದರಲ್ಲಿ ಅರ್ಜಿಗಳನ್ನ ಸರ್ಕಾರ ಕರೆಯೋದು ಅನಿವಾರ್ಯ ಆಯಿತು. ಅಂದರೆ ಬಗರ್ಹುಕುಂ ಸಾಗುವಳಿ ಮತ್ತು ಅಕ್ರಮ ಸಕ್ರಮದ ಒಂದು ಯೋಜನೆಯನ್ನು ಸರ್ಕಾರ ರೂಪಿಸಬೇಕಾಗಿ ಬಂತು. ಅದಕ್ಕೆ ಮುಖ್ಯ ಕಾರಣ ಮೊದಲನೇದಾಗಿ ಹಿಂದಿನಿಂದ ನಡೆದಂಥ ಕಮ್ಯುನಿಸ್ಟು ನೇತೃತ್ವದ ಹೋರಾಟಗಳು, ಆನಂತರ ದಲಿತ ಸಂಘರ್ಷ ಸಮಿತಿ ಭಾಳ ದಿಟ್ಟವಾಗಿ ಈ ವಿಷಯವನ್ನು ಮುಂದಕ್ಕೆ ತಗೊಂಡೋಗಿದ್ದ ಕಾರಣ ಆಗಿತ್ತು ಹೋರಾಟಗಳು ಮಾಡಿದ್ದು. ಆದರೆ ಅರ್ಜಿಗಳೇನೋ ಬಂದು ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಅರ್ಜಿಗಳು ಬಂದು ಸರ್ಕಾರಕ್ಕೆ ಮಂಜೂರಾತಿಯನ್ನು ಹೇಳಿಕೊಳ್ಳುವಷ್ಟಾಗಲಿಲ್ಲ. ಭಾಳ ರಾವಣನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಅಂತಾರಲ್ಲ ಹಾಗೆ ಎಲ್ಲೋ ಅಲ್ಲೊಂದು ಇಲ್ಲೊಂದು ಆಗಿದ್ದು ಬಿಟ್ಟರೆ ಮಂಜೂರಾತಿ ಆಗಿಲ್ಲ. ಲಕ್ಷಾಂತರ ಅರ್ಜಿಗಳು ಸರ್ಕಾರದಲ್ಲಿ ಹಾಗೆ ಉಳ್ಕೊಂಡು ಮುಂದೆ 90ರ ದಶಕದಿಂದ ಏನು ಜಾಗತೀಕರಣ ಬಂದ ನಂತರ ಬಹಳಷ್ಟು ಸಂಘಟನೆಗಳು, ಏನು ಹೆಚ್ಚು ಕಡಿಮೆ ಎಲ್ಲ ರೀತಿಯ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಮ್ಯುನಿಸ್ಟು ಕ್ರಾಂತಿಕಾರಿ ಸಂಘಟನೆಗಳು ಎಲ್ಲವೂ ಒಂದು ರೀತಿಯಲ್ಲಿ ಶಕ್ತಿಗುಂದಿದ್ದ ಪರಿಣಾಮವಾಗಿ ಬಡ ಜನರ ಈ ಭೂಮಿ ಮತ್ತು ವಸತಿಯ ಪ್ರಶ್ನೆ ಕೂಡ ಹೆಚ್ಚು ಕಡಿಮೆ ಹಿನ್ನೆಲೆಗೆ ಸರಿಯಿತು. ಅದನ್ನು ಮತ್ತಷ್ಟು ಮುಂದಕ್ಕೆ ತರುವ ಪ್ರಯತ್ನಗಳು ಅಷ್ಟಾಗಿ ನಡೀಲಿಲ್ಲ. ನಡೆದಷ್ಟು ಪ್ರಯತ್ನಗಳಿಗೂ ಫಲ ಸಿಗದೆ ಹೋಯಿತು. ಹೀಗಿದ್ದಾಗ 2016ರಲ್ಲಿ ದೊರೆಸ್ವಾಮಿಯವರು ಈ ವಿಷಯದ ಬಗ್ಗೆ ಬಹಳ ಯೋಚನೆ ಮಾಡಿ ಬಡಜನರ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡು ಅದನ್ನು ಗುರಿ ಮುಟ್ಟಿಸೋವರೆಗೆ ತಗೊಂಡೋಗಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹೋರಾಟಗಳು ಸುಮ್ಮನೆ ನಾಮಕಾವಾಸ್ತೆ ಸಾಂಕೇತಿಕ ಆಗ್ತಾ ಇದ್ದಾವೆ. ಬರೋದು ಅಲ್ಲೆಲ್ಲ 1 ಗಂಟೆ 2 ಗಂಟೆ ಧರಣಿನೋ ಏನೋ ಮಾಡೋದು, ಒಂದಿಷ್ಟು ಫೋಟೋ ವಿಡಿಯೋ ತೆಗೆಸ್ಕೊಳ್ಳೋದು, ಹೊರಟೋಗೋದು, ಹಿಂಗಾಗ್ತಾಯಿದೆ. ತುದಿ ಮುಟ್ಟುವಂಥ ಹೋರಾಟಗಳು ನಡೀತಾ ಇಲ್ಲ. ಕರ್ನಾಟಕದಾದ್ಯಂತ ಹೆಚ್ಚು ಬಡ ಜನರಿಗೆ ತೊಂದರೆ ಇರುವಂಥ, ಕಾಡ್ತಾ ಇರುವಂಥ ಒಂದು ಸಮಸ್ಯೆಯನ್ನು ತಗೊಂಡು ಅದನ್ನು ತುದಿ ಮುಟ್ಟಿಸೋ ರೀತಿಯಲ್ಲಿ ಹೋರಾಟ ಮಾಡಿದರೆ ಸಾವಿರಾರು ಜನ, ಬಹುಶಃ ಲಕ್ಷಾಂತರ ಜನಕ್ಕೆ ಪ್ರಯೋಜನ ಆದೀತು ಅಂಥೇಳಿ ಎಲ್ಲ ಒಂದು ಸಮಾಲೋಚನೆಯನ್ನು ಮಾಡಿ ಈ ಭೂಮಿ ಮತ್ತು ವಸತಿ, ಈ ಏನು ಬಗರುಕುಂ ಸಾಗುವಳಿ ಮತ್ತು ಮನೆಗಳ ಅಕ್ರಮ ಸಕ್ರಮದ ವಿಷಯವನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡಿದರೆ ದೊಡ್ಡ ಸಂಖ್ಯೆಯ ಬಡ ಜನರಿಗೆ ನೆರವಾಗುತ್ತೆ ಅಂಥೇಳಿ ಅದರ ಬಗ್ಗೆ ಸಮಾಲೋಚನಾ ಸಭೆ ಕರೆದ್ರು, ವಿಚಾರ ಸಂಕಿರಣ ನಡೀತು. ಒಂದು ಪ್ರಾಥಮಿಕ ಮಟ್ಟದ ಅಧ್ಯಯನಗಳನ್ನು ನಡೆಸೋದಕ್ಕೆ ಒಂದು ಆರ್ ಮಾನ್ಸಯ್ಯ ಮತ್ತು ಯತಿರಾಜ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಕೂಡ ರಚನೆಯಾಗಿತ್ತು. ಇದೆಲ್ಲ ಸೇರಿಸಿ 2016 ಏಪ್ರಿಲ್ನಲ್ಲಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅನ್ನೋದನ್ನು ಅವರು ಸ್ಥಾಪನೆ ಮಾಡಿದರು. ಇದರಲ್ಲಿ ಕೆಲವು ದಲಿತ ಸಂಘಟನೆಗಳು, ಕೆಲವು ಕಮ್ಯುನಿಸ್ಟ್ ಸಂಘಟನೆಗಳು, ಅದಲ್ಲದೆ ಇನ್ನಿತರ ಸಣ್ಣ ಪುಟ್ಟ ಸಂಘಟನೆಗಳು ಎಲ್ಲವನ್ನೂ ಸೇರಿಸಿ, ಕರ್ನಾಟಕ ಜನಶಕ್ತಿನೂ ಸೇರಿದಂಗೆ ಸೇರಿಸಿ ಬಡ ಜನರ ಭೂಮಿ ಮತ್ತು ವಸತಿ ಹಕ್ಕಿಗಾಗಿ ಈ ಹೋರಾಟ ಸಮಿತಿಯ ರಚನೆ ಆಯಿತು. ಅದರ ನಂತರ ನಿರಂತರವಾಗಿ ಹೋರಾಟಗಳು ಮಾಡ್ಕೊತ ಬಂದ್ವಿ. ಆಗಸ್ಟ್ 20ನೇ ತಾರೀಕು 2016 ಆಗಸ್ಟ್ 20 ನಮ್ಮ ಕರ್ನಾಟಕದ ಭೂ ಸುಧಾರಣೆಗಳ ರೂವಾರಿ ದೇವರಾಜ ಅರಸರ ಜನ್ಮಶತಾಬ್ದಿ. ಆ ದಿವಸ ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಅದಕ್ಕೆ ಮೊದಲೇ ಈ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ ವಿಷಯಗಳನ್ನು ಅಂದಿನ ಕಂದಾಯ ಮಂತ್ರಿ ಕಾಗೋಡು ತಿಮ್ಮಪ್ಪ ಅವ್ರನ್ನ ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ವಿ ದೊರೆಸ್ವಾಮಿಯವರ ನೇತೃತ್ವದಲ್ಲಿ. ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಕೂಡ ಭೇಟಿ ಮಾಡಿದ್ವಿ. ನೋಡೋಣ, ಮಾಡೋಣ, ಇದು ಈ ವಿಷಯ ನಾವು ಪರಿಗಣನೆ ತಗೊಳ್ತೀವಿ, ಅದು ಇದು ಅಂತೇಳಿ ಅವರೇನು ಮಾಮೂಲಿ ಆಶ್ವಾಸನೆ ಕೊಟ್ಟಿದ್ರು ಹೊರತು ಏನೂ ಆಗಲಿಲ್ಲ. ಹಾಗಾಗಿ 2016 ಆಗಸ್ಟ್ 20ಕ್ಕೆ ಬೆಂಗಳೂರಿನಲ್ಲಿ ಸುಮಾರು 5,000 ಜನರ ಸಮಾವೇಶ ಇಲ್ಲೇ ಫ್ರೀಡಮ್ ಪಾರ್ಕ್ನ ಮುಂದ್ಗಡೆಯಲ್ಲಿ ರಸ್ತೆಯಲ್ಲೇ ನಡೆಯಿತು. ಆವಾಗ ಕಾಗೋಡು ತಿಮ್ಮಪ್ಪನವರು ಬಂದು ಅಲ್ಲೇ ರಸ್ತೆಯಲ್ಲೇ ಒಂದು ಕುರ್ಚಿಗಳನ್ನ ಹಾಕಿ ದೊರೆಸ್ವಾಮಿಯವರು ಇದ್ದರು. ಅಲ್ಲಿ ಆಶ್ವಾಸನೆ ಕೊಟ್ಟರು, ಇದು ಆಗಲೇಬೇಕಾದ ಕೆಲಸ, ನಾನು ಇದಕ್ಕೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ, ನೀವು ಬೀದಿಯಲ್ಲಿ ಹೋರಾಟ ಮಾಡಿರಿ, ನಾವು ವಿಧಾನಸೌಧದೊಳಗೆ ಹೋರಾಟ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟರು. ಆದರೆ ಮತ್ತೆ ಕೂಡ ಏನೂ ಆಗಲಿಲ್ಲ. ಹಾಗಾಗಿ 2016 ನವೆಂಬರ್ನಲ್ಲಿ ಬೆಳಗಾವಿಯಲ್ಲಿ ವಿಧಾನಸಭಾ ಅಧಿವೇಶನ ನಡೆದಾಗ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಹೋಗ್ಬಿಟ್ಟು ದೊರೆಸ್ವಾಮಿಯವರ ನೇತೃತ್ವದಲ್ಲಿ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿ ಶುರು ಮಾಡ್ಕೊಂಡ್ವಿ. ಭೂಮಿ ವಸತಿ ಹೋರಾಟ ಸಮಿತಿಯೊಳಗೆ 800ಕ್ಕೂ ಹೆಚ್ಚು ಜನ ಅಲ್ಲಿ 3 ದಿವಸ ಧರಣಿ ನಡೆಸಿದಾಗ ಕೊನೆಗೆ 4ನೇ ದಿವಸ ವಿಧಾನಸೌಧಕ್ಕೆ ಬೀಗ ಹಾಕ್ತೇವೆ ಅಂತೇಳಿ ದೊರೆಸ್ವಾಮಿಯವರು ಹೊರಟಾಗ ಎಲ್ಲ ಮಂತ್ರಿಗಳು, ಶಾಸಕರುಗಳು, ವಿರೋಧ ಪಕ್ಷದ ನಾಯಕರು ಎಲ್ಲರೂ ಬಂದುಬಿಟ್ಟು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ಕೊನೆಗೆ ಮುಖ್ಯಮಂತ್ರಿಯವರು 2016ರ ನವೆಂಬರ್ 23ನೇ ತಾರೀಕು ಬೆಳಗಾವಿಯ ವಿಧಾನಸಭಾ ಅಧಿವೇಶನದಲ್ಲಿ ಅವರು ಘೋಷಣೆ ಮಾಡಿದ್ರು, ಬಡ ಜನರಿಗೆ ಭೂಮಿ ಮತ್ತು ವಸತಿಯನ್ನು ಒದಗಿಸುವುದು ನಮ್ಮ ಸರ್ಕಾರದ ಮೊಟ್ಟ ಮೊದಲ ಆದ್ಯತೆಯಾಗಿರುತ್ತೆ ಅಂತ ಅಲ್ಲಿ ಘೋಷಣೆ ಮಾಡಿದ್ರು. ಅದರ ನಂತರ ಮತ್ತದು ಘೋಷಣೆಯಾಗಿ ಉಳೀತು, ಆಶ್ವಾಸನೆ ಹಾಗೆ ಉಳೀತು. ಅಷ್ಟೊತ್ತಿಗೆ ಕೊಡಗಿನಲ್ಲಿ ಆದಿವಾಸಿಗಳದ್ದೊಂದು ದೊಡ್ಡ ಹೋರಾಟ ಶುರುವಾಯಿತು. ಸುಮಾರು 3-4 ಸಾವಿರ ಜನ ಆದಿವಾಸಿಗಳನ್ನ ಒಕ್ಕಲೆಬ್ಬಿಸಿದ್ರು, ನಿರ್ವಸಿತರನ್ನಾಗಿ ಮಾಡಿ ಬೀದಿ ಪಾಲು ಮಾಡಿದರು. ಅದರ ವಿರುದ್ಧ ಅವರು ಹೋರಾಟ ಶುರು ಮಾಡಿದಾಗ 2016ರ ಡಿಸೆಂಬರ್ 10ನೇ ತಾರೀಕಿಂದ 6 ತಿಂಗಳ ಕಾಲ ಬಹಳ ದೀರ್ಘವಾದ ಹೋರಾಟ ನಡೀತು. ಹಲವಾರು ಸುತ್ತಿನ ಹೋರಾಟಗಳು ನಡೆದು, ಕೊಡಗು ಚಲೋ ಆಯಿತು, ಕಾಡಿನಲ್ಲಿ ಸಮಾವೇಶ ಆಯಿತು. ಅಲ್ಲಿ ಕೊನೆಗೆ ಅದು ಬಗೆಹರಿದೆ ಹೋದಾಗ ಏಪ್ರಿಲ್ 7ನೇ ತಾರೀಕು 2017ನೇ ಇಸ್ವಿಯ ಏಪ್ರಿಲ್ 7ನೇ ತಾರೀಕು ಚಲೋ ಬೆಂಗಳೂರು ಅಂತೇಳಿ ಹೊರಟ್ವಿ. ಜಿಗ್ನೇಶ್ ಮೇವಾನಿಯವರು ಮತ್ತು ಗೌರಿ ಲಂಕೇಶ್ ಅವರು ಆ ಹಾಡಿಗೆ ಬಂದುಬಿಟ್ಟು ದಿಡ್ಡಳ್ಳಿ ಹಾಡಿಗೆ ಬಂದು ಅದನ್ನು ಉದ್ಘಾಟನೆ ಮಾಡಿದ್ರು. ಚಲೋ ಕಾಲ್ನಡಿಗೆ ಜಾಥಾ ಪಿರಿಯಾಪಟ್ಟಣದ ಹತ್ತಿರ ತನಕ ಬಂದಿತ್ತು. ಆವಾಗ ನಂಜನಗೂಡು ಮತ್ತು ಇನ್ನೊಂದು ಗುಂಡ್ಲುಪೇಟೆ ಚುನಾವಣೆಗಳು, ಉಪಚುನಾವಣೆ ನಡೀತಾ ಇದ್ದಿದ್ದು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮಣಿಲೇಬೇಕಾಯಿತು. ತಕ್ಷಣದಲ್ಲಿ ತಾರೀಖು ಫಿಕ್ಸ್ ಮಾಡಿ ಏಪ್ರಿಲ್ 13ನೇ ತಾರೀಕು ದೊಡ್ಡ ಉನ್ನತ ಮಟ್ಟದ ಸಭೆ ಕರಿತೀನಿ ಅಂತೇಳಿ ತಾರೀಖು ಫಿಕ್ಸ್ ಮಾಡಿದ ನಂತರ ಆ ಕಾಲ್ನಡಿಗೆ ಜಾಥಾ ನಿಂತಿತ್ತು. ಆನಂತರ ಸಭೆ ಆಯಿತು. ಕೊಡಗಿನ ದಿಡ್ಡಳ್ಳಿಯ ಸುಮಾರು 600 ಕುಟುಂಬಗಳಿಗೆ ಒಂದು ವ್ಯವಸ್ಥಿತವಾದ ಕಾಲೋನಿ ನಿರ್ಮಾಣ ಮಾಡಿ ಅವರಿಗಳಿಗೆಲ್ಲ ಮನೆಗಳ ನಿರ್ಮಾಣ ಆಗಿದೆ, ವಿದ್ಯುತ್ ದೀಪ, ನೀರು ಎಲ್ಲ ಸೌಕರ್ಯಗಳೊಂದಿಗೆ. ಸ್ವಲ್ಪ ಭಾಗದಲ್ಲಿ ಒಂದು ಭಾಗ 2 ಕಾಲೋನಿ ಮಾಡಿದರೆ ಒಂದರಲ್ಲಿ ಎಲ್ಲ ವ್ಯವಸ್ಥಿತವಾಗಿದೆ, ಇನ್ನೊಂದು ಸ್ವಲ್ಪ ಅರೆಬರೆ ಆಗಿದೆ. ಅದಕ್ಕೆ ಹೋರಾಟ ಮುಂದುವರಿತಾ ಇದೆ. ನಮ್ಮದೇ ಭೂಮಿ ವಸತಿ ಹೋರಾಟ ಸಮಿತಿಯ ಸಹಭಾಗಿಯಾದಂಥ ಕರ್ನಾಟಕ ರೈತ ಸಂಘ, ಆಲ್ ಇಂಡಿಯಾ ಕ್ರಾಂತಿಕಾರಿ ಕಿಸಾನ್ ಸಂಘಟನೆ, ಅದರ ನಮ್ಮ ಒಡನಾಡಿಯಾಗಿರ್ತಕ್ಕಂಥ ನಿರ್ವಾಣಪ್ಪನವರು ಅಲ್ಲಿ ನಿಂತು ಆ ಹೋರಾಟವನ್ನು ಮುನ್ನಡೆಸ್ತಾ ಇದ್ದಾರೆ. ಅಲ್ಲಿಂದ 2017ರಲ್ಲಿ ಅವರು ಏನು ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟರು, ಈಡೇರಲಿಲ್ಲ. ಹಾಗಾಗಿ 2018ರಲ್ಲಿ ಜನವರಿ 10ನೇ ತಾರೀಕಿಂದ ಇಲ್ಲೇ ಗಾಂಧಿ ಭವನದ ಪಕ್ಕದಲ್ಲಿ ದೀರ್ಘವಾದಂಥ ಮತ್ತೆ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮ ಶುರುವಾಯಿತು, ಹೋರಾಟ ಶುರುವಾಯಿತು. ಆನಂತರ 18 ದಿವಸದ ನಂತರ ಮುಖ್ಯಮಂತ್ರಿಯವರು, ಇದಕ್ಕೂ ಮೊದಲು ಇನ್ನೂ ಹಲವಾರು ಹೋರಾಟಗಳು ನಡೆದು 9 ದಿವಸದ ಹೋರಾಟ ಒಂದು ನಡೆಸಿದ್ವಿ. ಅದೇನೋ ಸಿದ್ದರಾಮಯ್ಯನವರು ನನ್ನ ವಿರುದ್ಧ ಮಾಡ್ತಾ ಇದ್ದಾರೆ ಅಂತೇಳಿ ಮೊಂಡು ಹಿಡ್ಕೊಂಡು ನಾನು ಇದರಲ್ಲಿ ಮಾತಾಡೋಕ್ಕೆ ಬರಲ್ಲ ಅಂತಂದರು. ಹಾಗಾಗಿ ಅದನ್ನು ಅಲ್ಲಿಗೆ ಸ್ಥಗಿತಗೊಳಿಸಿ ಬೇರೆ ಚಾನಲ್ಗಳ ಮೂಲಕ ಮತ್ತು ಸ್ಥಳೀಯ ಮಟ್ಟದಲ್ಲಿ ಹೋರಾಟಗಳನ್ನ ಮುಂದುವರಿಸಿದ್ವಿ. 18ರಲ್ಲಿ ಇಲ್ಲಿ 18 ದಿನ ಸತ್ಯಾಗ್ರಹ ನಡೆದಾಗ ಚುನಾವಣೆಗಳ ಹತ್ರ ಬರ್ತಿದ್ದರಿಂದ ಸಿದ್ದರಾಮಯ್ಯನವರು ಮತ್ತೆ ಒಂದು ಉನ್ನತ ಮಟ್ಟದ ಸಭೆ ಕರೆದರು. ಅದರಲ್ಲಿ 4-5 ಇಲಾಖೆಗಳ ಸಂಬಂಧಪಟ್ಟ ಇಲಾಖೆಗಳ ಮಂತ್ರಿಗಳಿದ್ದರು, ಪ್ರಧಾನ ಕಾರ್ಯದರ್ಶಿಗಳಿದ್ದರು, ಚೀಫ್ ಸೆಕ್ರೆಟರಿ ಇದ್ದರು. ನಮ್ಮ ದೊರೆಸ್ವಾಮಿಯವರ ನೇತೃತ್ವದಲ್ಲಿ ದೊಡ್ಡ ನಾವೊಂದು 16-18 ಜನರ ನಿಯೋಗ ಇದ್ವಿ. ಎಲ್ಲ ದೀರ್ಘವಾದ ಚರ್ಚೆ ನಡೆದು ಹಲವಾರು ತೀರ್ಮಾನಗಳಾದವು. ಬಹಳ ಮುಖ್ಯವಾದ 2 ತೀರ್ಮಾನಗಳು ಅಂತಂದು 3 ತೀರ್ಮಾನಗಳು ಅಂದರೆ, ಒಂದು, ಪರ್ಯಾಯ ಕೊಡದೆ ಬಡ ಜನರನ್ನು ಭೂಮಿಯಿಂದ ಹೊರಗೆ ಹಾಕೋದಿಲ್ಲ, ಒಕ್ಕಲೆಬ್ಬಿಸೋದಿಲ್ಲ. ಮನೆ ಕಟ್ಕೊಂಡಿದ್ದರಲಿ ಅಥವಾ ಬಗರ್ಹುಕುಂ ಸಾಗುವಳಿ ಮಾಡಿದ್ದಿರಲಿ ಅವ್ರನ್ನ ಒಕ್ಕಲೆಬ್ಬಿಸಬೇಕಾದ್ರೆ ಪರ್ಯಾಯ ಕೊಡದೆ ಒಕ್ಕಲೆಬ್ಬಿಸೋದಿಲ್ಲ ಅನ್ನೋದೊಂದು ತೀರ್ಮಾನ ಮಾಡಿದ್ರು. ಎರಡನೇದಾಗಿ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ರಚನೆ ಮಾಡಿದ್ರು. ಡೆವಲಪ್ಮೆಂಟ್ ಕಮಿಷನರ್ ಅಧ್ಯಕ್ಷತೆಯಲ್ಲಿ ಆ ಸಮಿತಿ ಇರ್ತದೆ. 6 ಜನ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಹೋರಾಟ ಸಮಿತಿಯಿಂದ ಇಬ್ಬರು ಅದಕ್ಕೆ ಸದಸ್ಯರಾಗಿರ್ತಾರೆ ಅಧಿಕೃತವಾಗಿ. ಕುಮಾರ್ ಸಮತಳ ಮತ್ತು ಅಭಯ್ ಅಂತೇಳಿ ನಮ್ಮ ಇಬ್ಬರು ಸದಸ್ಯರು ಇದ್ದಾರೆ ಅದರಲ್ಲಿ. ಅದು 2 ತಿಂಗಳಿಗೊಮ್ಮೆ ಸಭೆ ಸೇರಬೇಕು ಅಂತಾಯಿತು. ಇದು ಎರಡನೇ ತೀರ್ಮಾನ. ಮೂರನೇ ತೀರ್ಮಾನ, ಈಗಾಗಲೇ ಬಗರ್ ಹುಕುಂ ಸಾಗುವಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗದೇ ಇದ್ದವರಿಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅವಕಾಶ ಕೊಟ್ಟು ಫಾರಂ ನಂಬರ್ 57ರಲ್ಲಿ ಅರ್ಜಿ ಕರೆಯೋದು ತೀರ್ಮಾನ ಇತ್ತು. ಹೀಗೆ ಕೆಲವು ತೀರ್ಮಾನಗಳು ಮಾಡಿ ಆ ಸಭೆ ಯಶಸ್ವಿ ಆಯಿತು. ಆದರೆ 2 ಸಭೆ ನಡೆಯುವಷ್ಟೊತ್ತಿಗೆ ಚುನಾವಣೆ ಬಂತು. ಅಲ್ಲಿಗೆ ಅದು ಆ ಸಮಿತಿ ಮುಂದುವರಿಲಿಲ್ಲ. ಇದರ ಬಗ್ಗೆ ಪೂಜಾರವರು ಆಗಲೇ ಸಾಕಷ್ಟು ಹೇಳಿದ್ದಾರೆ, BJP ಸರ್ಕಾರ ಬಂದ ನಂತರ ಹೇಗೆ ಈ ವಿಚಾರವನ್ನು ಕೈಬಿಡ್ತು ಅಂತ. ಆದರೆ ಅದಕ್ಕೆ ನಡುವೆ 2018ರ ಆಗಸ್ಟ್ 14ನೇ ತಾರೀಕು ನಡುರಾತ್ರಿ ಸ್ವಾತಂತ್ರ್ಯ ಅಂತ ಹೇಳಿ ಬಹಳ ದೊಡ್ಡದಾಗಿ ಒಂದು ಏನು ದೀಪದ ಮೇಣದಬತ್ತಿ ಮೆರವಣಿಗೆ ಮಾಡಿ ನಡುರಾತ್ರಿ 14ರ ರಾತ್ರಿ 12 ಗಂಟೆಗೆ ಧ್ವಜಾರೋಹಣ ಮಾಡಿದ್ವಿ. ಉತ್ತರ ಪ್ರದೇಶದ ದಲಿತ ಹೋರಾಟಗಾರ ಚಂದ್ರಶೇಖರ್ ರಾವಣ ಅವರು ಅದಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದರು. ಆ ಹೋರಾಟದ ಮಾರನೇ ದಿವಸನೇ ಚಲೋ ಯಡಿಯೂರಪ್ಪ ಅವ್ರ ಮನೆಗೆ ಕಾಲ್ನಡಿಗೆ ಹೊರಟ್ವಿ. ಆವಾಗ ಅವರ ಮುಖ್ಯ ಪ್ರಧಾನ ಕಾರ್ಯದರ್ಶಿ ಅವ್ರನ್ನ ಕಳಿಸಿ 7 ದಿವಸದೊಳಗೆ ಸಭೆ ಕರಿತೀನಿ ಅಂತೇಳಿ ಸಭೆ ಕರೆದ್ರು. ನಮ್ಮ ದೊರೆಸ್ವಾಮಿಯವ್ರ ನಿಯೋಗದ ಜೊತೆಗೆ ಮಾತುಕತೆ ಆಯಿತು, ಎಲ್ಲ ಆಯಿತು. ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಹಾಗಾಗಿ ಅದು ಹಾಗೆ ಮುಂದುವರ್ಕೊಂಡು ಬಂದು ಮತ್ತೆ 4 ವರ್ಷಗಳಲ್ಲಿ ಯಾವ ಕೆಲಸವೂ ಆಗಿಲ್ಲ. ನಂತರ ಈ ಸರ್ಕಾರ, ಆ ಸರ್ಕಾರನ ಉರುಳಿಸೋದಕ್ಕೆ ಪೂಜಾರವರು ಹೇಳಿದಾಗೆ ನಾವು ಭೂಮಿ ವಸತಿ ಕೊಡದಿದ್ದರೆ ನಮ್ಮ ಓಟು ಇಲ್ಲ ಅಂತ ಹೇಳುವಂಥ ಒಂದು ವ್ಯಾಪಕವಾದ ಪ್ರಚಾರವನ್ನು ನಮ್ಮ ಎಲ್ಲೆಲ್ಲಿ ಹೋರಾಟಗಾರರಿದ್ದಾರೆ ಅಲ್ಲಿ ಮಾಡಿದ್ವಿ. ಅದರ ನಂತರ ಈಗ ಹೊಸ ಸರ್ಕಾರ ಬಂದರೂ ಕೂಡ ಇನ್ನೂ ಏನೂ ಆಗ್ತಾಯಿಲ್ಲ. ಒಂದಷ್ಟು ತಾಲೂಕು ಮಟ್ಟದ ಸಮಿತಿಗಳು ರಚನೆ ಆಗಿದ್ದಾವೆ. ಕೆಲವು ಕಡೆಯಲ್ಲಿ ಜಿಲ್ಲಾಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳು ಅನುಕೂಲಕರವಾಗಿದ್ದ ಕಡೆ, ಕಾಳಜಿವಂತರು ಆಗಿದ್ದ ಕಡೆ, ಉದಾಹರಣೆಗೆ ಕೊಡಗು, ಮಂಡ್ಯ, ತುಮಕೂರು ಇಂಥ ಕಡೆಯಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಬಗೆಹರಿದಿದ್ದಾವೆ. ಆದರೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳು ಬಗೆಹರಿಬೇಕಾಗಿದೆ. ಅದಕ್ಕೋಸ್ಕರ ಸರ್ಕಾರದ ಜೊತೆಗೆ ನಾವು ಕೆಲವು ಪ್ರಸ್ತಾಪಗಳನ್ನ ಇಡ್ತೀವಿ. ಭೂಮಿ ಕೊಡೋದಕ್ಕಾಗಲಿ, ನಿವೇಶನಗಳನ್ನು ಕೊಡೋದಕ್ಕೆ ಆಗಲಿ ಸಾಧ್ಯವಿಲ್ಲ ಅನ್ನೋ ಥರದಲ್ಲಿ ಸರ್ಕಾರ ಯೋಚನೆ ಮಾಡ್ತಾ ಇದೆ, ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಾವು ಕೊಟ್ಟಿರುವ ಅರ್ಜಿಗಳು ಸುಮಾರು ಬಗರುಕುಂ ಸಾಗುವಳಿ ಅರ್ಜಿಗಳು 28ರಿಂದ 30 ಲಕ್ಷ ಅರ್ಜಿಗಳು ಸರ್ಕಾರದ ಹತ್ರ ಇದ್ದಾವೆ. 94C 94CC ಅಂತೇಳಿ ಏನು ನಿವೇಶನಗಳಿಗಾಗಿ ಅರ್ಜಿ ಹಾಕಿರುವಂಥದ್ದು ಸುಮಾರು 18ರಿಂದ 20 ಲಕ್ಷ ಅರ್ಜಿಗಳಿದ್ದಾವೆ. ಎಲ್ಲ ಸೇರಿದರೆ ಒಂದು 45ರಿಂದ 50 ಲಕ್ಷ ಕುಟುಂಬಗಳು ಇವತ್ತು ಭೂಮಿ ಮತ್ತು ನಿವೇಶನಕ್ಕಾಗಿ ವಸತಿಗಾಗಿ ಹೋರಾಡ್ಕೊಂಡು ಬಂದಿದ್ದಾರೆ. ಈ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಏನಾದರೂ ಒಂದು ದಾರಿ ಹುಡುಕಲೇಬೇಕು ಅನ್ನೋದಕ್ಕೆ ಈ ಸಮಾವೇಶನ ಕರೆದಿದ್ದೀವಿ. ಮಂತ್ರಿಗಳನ್ನು ಕಂದಾಯ ಮಂತ್ರಿಗಳನ್ನ ಕರೆದಿದ್ದೀವಿ. ಕೆಲವು ಪ್ರಮುಖ ಬೇಡಿಕೆಗಳೇನು ಅನ್ನೋದನ್ನು ಮುಂದೆ ಮಾತಾಡೋರು ಮಂಡಿಸ್ತಾರೆ. ಈ ರೀತಿಯಲ್ಲಿ ಈ ಒಂದು ಸಮಾವೇಶದ ಮೂಲಕ ಸರ್ಕಾರದ ಜೊತೆಗೆ ಇನ್ನು ಕೊನೆಯ ಸುತ್ತು, ಹೆಚ್ಚು ಕಡಿಮೆ ಇದು ಕೊನೆಯ ಸುತ್ತು, ಇನ್ನು ನಾವು ಅನುಸಂಧಾನ ಇಲ್ಲ, ಇನ್ನು ನಾವು ಮಾತುಕತೆ ಇಲ್ಲ, ಇನ್ನೇನಿದ್ರು ಸ್ಥಳೀಯ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೆ ರಾಜ್ಯ ಮಟ್ಟದವರೆಗೆ ಹೋರಾಟಗಳನ್ನೇ ಮಾಡ್ತೀವಿ. ಜನರಿಗೆ ಭೂಮಿ ವಸತಿ ಅದು ಹಕ್ಕು, ಅದು ಸಿಗುವವರೆಗೂ ದೊರೆಸ್ವಾಮಿಯವರು ಪದೇ ಪದೇ ಹೇಳ್ತಾ ಇದ್ದಿದ್ದು ಅಂತ್ಯೋದಯ, ಕೊಟ್ಟ ಕೊನೆಯ ಮನುಷ್ಯನಿಗೆ ಬಡತನ ನಿವಾರಣೆ ಆಗುವವರೆಗೂ ಈ ದೇಶದ ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ ಅನ್ನೋದು ಅವರ ದೃಢವಾದ ನಿಲುವಾಗಿತ್ತು. ಅದು ಈಡೇರಲೇಬೇಕು. ನಮ್ಮ ಇಷ್ಟೆಲ್ಲ ದೂರದಿಂದ ಕಷ್ಟಪಟ್ಕೊಂಡು ಬಂದಿದ್ದೀರಿ, ನೀವು ಬಂದಿರೋರೊಬ್ಬರಾದರೆ ಅಲ್ಲಿ 99 ಜನ ಅಲ್ಲಿ ಹಳ್ಳಿಗಳಲ್ಲಿ ಇದ್ದಾರೆ ಇನ್ನೂ ಕೂಡ. ಈ ಎಲ್ಲರ ಈ ಸಮಸ್ಯೆ ಬಗೆಹರಿಲೇಬೇಕು. ಆದ್ದರಿಂದ ಹೋರಾಟ ಗೆಲ್ಲಲೇಬೇಕು. ಬಡ ಜನರಿಗೆ ಭೂಮಿ ವಸತಿ ಹಕ್ಕು ದಕ್ಕಲೇಬೇಕು. ಸುಮ್ಮನಿದ್ದರೆ ಭೂಮಿ ವಸತಿ ದಕ್ಕದು, ಹೋರಾಡಿದರೆ ಮಾತ್ರ ಜಯ ನಮ್ಮದು ಅನ್ನುವ ಒಂದು ನಿಟ್ಟಿನಲ್ಲಿ ನಾವು ಈ ಸಮಾವೇಶನ ಏರ್ಪಾಡು ಮಾಡಿದ್ದೀವಿ. ಇದಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತಾ ಮಾತು ಮುಗಿಸ್ತೀನಿ. ಜೈ ಭೀಮ್, ಲಾಲ್ ಸಲಾಂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.